Lebanon ನ ಮಂದಿರವೊಂದರ ರಚನೆಯ ಮೇಲೆ ಕೆಲವೊಂದು ಕಲ್ಲುಗಳನ್ನು ಸ್ಥಾಪಿಸಲಾಗಿದೆ. ಅವುಗಳನ್ನು ನೋಡಿದಾಗ ಮಾನವರ ದಿಮಾಕ್ ದಿಗ್ಭ್ರಮೆಗೊಳ್ಳುತ್ತದೆ. ಪ್ರತಿಯೊಂದು ಕಲ್ಲಿನ ತೂಕವು ಮೂರು ಬ್ಲೂ ವೇಲ್ಸ್ಗಳಷ್ಟು ಭಾರದಿಂದ ಕೂಡಿದೆ. ಆಶ್ಚರ್ಯಕರವಾಗಿ ಅವುಗಳನ್ನು ಒಂದೇ ತುಂಡುಗಳಾಗಿ ಬಹಳ ಕೌಶಲ್ಯದಿಂದ ಕತ್ತರಿಸಲಾಗಿದೆ. ಮಾತ್ರವಲ್ಲದೆ ಒಂದೂವರೆ ಕಿಲೋಮೀಟರ್ ದೂರದಿಂದ ಇದನ್ನು ಇಲ್ಲಿಗೆ ಸಾಗಿಸಲಾಗಿದೆ, ಅದು ಕೂಡ ಸಾವಿರಾರು ವರ್ಷಗಳ ಹಿಂದೆ. ರಹಸ್ಯವೆಂದರೆ ಇಲ್ಲಿಯವರೆಗೆ ಇಂತಹ ದೊಡ್ಡ ಕಲ್ಲುಗಳನ್ನು ಕತ್ತರಿಸಲು ಹೆಸರುವಾಸಿಯಾದ ಯಾವುದೇ ಮಾನವ ನಾಗರಿಕತೆಯು ಇಂದಿನವರೆಗೆ ಅಸ್ತಿತ್ವದಲ್ಲಿದೆ ಎಂದು ಯಾವುದೇ ಇತಿಹಾಸದ ಪುಟಗಳಲ್ಲಿ ಕಾಣಲು ಸಿಗುವುದಿಲ್ಲ. ಆದರೆ ಇಂದಿನವರೆಗೆ ನಮಗೆ ತಿಳಿಯದ ಜ್ಞಾನವನ್ನು ಹೊಂದಿರುವ ಯಾವುದೋ ಒಂದು ನಾಗರಿಕತೆಯು ಇತಿಹಾಸದಲ್ಲಿ ಮೊದಲು ಅಸ್ತಿತ್ವದಲ್ಲಿತ್ತೆ. ಈ ಕಲ್ಲುಗಳನ್ನು ಪರೀಕ್ಷಿಸಲಿಕ್ಕಾಗಿ ಜರ್ಮನ್ನ ಆರ್ಕಿಯೋಲಾಜಿಸ್ಟ್ ತಂಡವು ಈ ಕಲ್ಲುಗಳನ್ನು ತಂದ ಸ್ಥಳದಿಂದ ಕಲ್ಲನ್ನು ಎಕ್ಸ್ಕವೇಷನ್ ಮಾಡಲು ಪ್ರಾರಂಭಿಸಿತು. ಆ ಕಲ್ಲುಗಳನ್ನು ತಂದ ಸ್ಥಳದಲ್ಲಿ ಈಗಲೂ ಕೂಡ ಒಂದು ಕಲ್ಲು ಬಿದ್ದಿರೋದನ್ನು ಕಾಣಬಹುದಾಗಿದೆ. ಇದರ ಭಾರ ಬರೋಬ್ಬರಿ ಸಾವಿರದ ಇನ್ನೂರು ಟನ್ ತೂಕವಿದೆ ಎಂದು ಹೇಳಲಾಗುತ್ತದೆ. ಇದು ನಾಲ್ಕು ಸೆವೆನ್ ಫೋರ್ ಸೆವೆನ್ ಬೋಯಿಂಗ್ ವಿಮಾನಗಳ ತೂಕಕ್ಕೆ ಸಮಾನವಾಗಿರುತ್ತದೆ. ಇಲ್ಲಿ ಅಗೆಯುವಾಗ ಪುರಾತತ್ವಜ್ಞರಿಗೆ ನೆಲದಡಿಯಲ್ಲಿ ಕೆಲವು ಪುರಾವೆಗಳು ಸಿಕ್ಕಿದವು. ಅದನ್ನು ನಂಬಲು ಕೂಡ ಅಸಾಧ್ಯವಾಗಿತ್ತು. ಮತ್ತೊಮ್ಮೆ ಎಲ್ಲಾ ವೀಕ್ಷಕರಿಗೂ Tharka ತ್ರೀ ಸಿಕ್ಸ್ಟಿಗೆ ಸುಸ್ವಾಗತ.
Lebanon ಬೆಕಾ ಕಣಿವೆಯ ಪೂರ್ವದಲ್ಲಿ Baalbek ಎಂಬ ನಗರವಿದೆ. ಅಲ್ಲಿ ಜನರು ರೋಮನ್ ಸಾಮ್ರಾಜ್ಯದ ಅವಶೇಷಗಳನ್ನು ನೋಡಲು ದೂರ ದೂರದಿಂದ ಬರುತ್ತಾರೆ. ಆದರೆ ಕುತೂಹಲಕಾರಿ ವಿಷಯವೆಂದರೆ ಮೇಲಿನಿಂದ ಕಾಣುವ ಈ ಅವಶೇಷಗಳು ವಾಸ್ತವವಾಗಿ ಒಂದೇ ಸ್ಥಳದಿಂದ ಬಂದವುಗಳಾಗಿವೆ.
ಆದರೆ ಅವುಗಳ ಕೆಳಗಿನ ಅಡಿಪಾಯಗಳಿಗೆ ರೋಮನ್ ಸಾಮ್ರಾಜ್ಯದೊಂದಿಗೆ ಯಾವುದೇ ಸಂಬಂಧವಿಲ್ಲವೆಂದು ಪುರಾತತ್ವಜ್ಞರು ಪುರಾವೆಗಳನ್ನು ಕಂಡುಕೊಂಡಿದ್ದಾರೆ. ಇಲ್ಲಿ ಪ್ರಾಚೀನ ರೋಮನ್ನರು ನಿರ್ಮಿಸಿದ ದೇವಾಲಯವಿದೆ. ಇದನ್ನು ಟೆಂಪಲ್ ಆಫ್ ಜುಪಿಟರ್ ಎಂದು ಕರೆಯಲಾಗುತ್ತದೆ. ಈ ದೇವಾಲಯವನ್ನು ಇನ್ನೂ ರೋಮನ್ ವಾಸ್ತುಶಿಲ್ಪ ಮತ್ತು ಎಂಜಿನಿಯರಿಂಗ್ ಕೌಶಲ್ಯದ ಅತ್ಯುತ್ತಮ ಉದಾಹರಣೆಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಆದರೆ ಈ ದೇವಾಲಯದ ಕೆಳಗೆ ಬಹಳ ದೊಡ್ಡ ಕಲ್ಲುಗಳಿಂದ ಮಾಡಿದ ಅಡಿಪಾಯ ಕಂಡುಬಂದಿದೆ. ಮೊದಲು ದೇವಾಲಯವು ಒಂದೇ ಕಲ್ಲಿನ ತುಂಡಿನಿಂದ ಮಾಡಲ್ಪಟ್ಟಿದೆ ಎಂದು ನಂಬಲಾಗಿತ್ತು. ಆದರೆ ನಂತರ ಹಾಗಲ್ಲ, ಬದಲಾಗಿ ಸಣ್ಣ ಕಲ್ಲುಗಳನ್ನು ಎಷ್ಟು ನಿಖರತೆ ಮತ್ತು ಕರಕುಶಲತೆಯಿಂದ ಜೋಡಿಸಲಾಗಿದೆ ಎಂದರೆ ಅದು ಒಂದೇ ತುಂಡಿನಂತೆ ಕಾಣುತ್ತದೆ. ವಿವಿಧ ಪರೀಕ್ಷೆಗಳನ್ನು ನಡೆಸಿದ ನಂತರ ಇದು ಕೇವಲ ಒಂದೇ ಒಂದು ದೈತ್ಯ ಕಲ್ಲು ಎಂದು ದೃಢಪಡಿಸಲಾಯಿತು. ಈ ಕಲ್ಲುಗಳನ್ನು ನಂತರ ಟ್ರಿಲಿಥಾನ್ ಎಂದು ಹೆಸರಿಸಲಾಯಿತು. ಇದರ ಉದ್ದ ಅರವತ್ತೆರಡು ಫೀಟ್ಗಳು, ಇದರ ಎತ್ತರ ಹದಿನಾಲ್ಕು ಫೀಟ್ಗಳು ಮತ್ತು ಹನ್ನೆರಡು ಫೀಟ್ ದಪ್ಪವಿದೆ. ಈ ಪ್ರತಿಯೊಂದು ಕಲ್ಲುಗಳು ಒಂಬೈನೂರ ಟನ್ಗಳಷ್ಟು ತೂಗುತ್ತದೆ. ಇಷ್ಟು ದಪ್ಪದ ಕಲ್ಲನ್ನು ಶಾರ್ಪ್ ಆಗಿ ಕಟ್ ಮಾಡೋದು, ಅದರಲ್ಲೂ ಭೂಮಿಯಿಂದ ಮೂವತ್ತು ಅಡಿ ಎತ್ತರದಲ್ಲಿರಿಸೋದು ಮಾನವ ತಿಳಿದಿರುವ ಇತಿಹಾಸದಲ್ಲಿಯೇ ಮೊದಲನೆಯ ಅಚ್ಚರಿಯಾಗಿದೆ. ಅವುಗಳ ಗಾತ್ರ ಮತ್ತು ತೂಕವನ್ನು ನೋಡಿದರೆ ಒಂಬತ್ತು ಲಕ್ಷ ಕಿಲೋಗ್ರಾಂ ಆಗಿರುತ್ತದೆ. ಅದು ವಿಶ್ವದ ಅತಿದೊಡ್ಡ ಸರಕು ವಿಮಾನ ಆಂಟೋನೋ ಆನ್ ಟೂ ಟ್ವೆಂಟಿ ಫೈವ್ ಒಂದೂವರೆ ಪಟ್ಟು ಅಧಿಕ ಭಾರವಾಗಿರುತ್ತದೆ ಮತ್ತು ಗಿಜಾದ ಪಿರಮಿಡ್ಗಳನ್ನು ನಿರ್ಮಿಸಲು ಬಳಸಲಾದ ಅತಿದೊಡ್ಡ ಕಲ್ಲುಗಳಿಗಿಂತ ಹತ್ತು ಪಟ್ಟು ಹೆಚ್ಚು ಭಾರವಾಗಿರುತ್ತದೆ. ಅವುಗಳ ಊಹಿಸಲಾಗದ ತೂಕದ ಹೊರತಾಗಿಯೂ ಈ ಕಲ್ಲುಗಳನ್ನು ಹೇಗಾದರೂ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಲ್ಲಿರುವ ಕ್ವಾರಿಯಿಂದ ಸಾಗಿಸಲಾಯಿತು.
ಮತ್ತು ನಂತರ ನಿಖರವಾಗಿ ಹೆಲಿಯೋಪೊಲಿಸ್ ಸಂಕೀರ್ಣದ ಬ್ಲಾಕ್ಗಳ ಮೇಲೆ ಇರಿಸಲಾಯಿತು. ಇದು ನಂತರ ಇನ್ನೂ ದೊಡ್ಡ ವಾಸ್ತುಶಿಲ್ಪದ ರಚನೆಗಳಿಗೆ ಆಧಾರವಾಯಿತು. ಈ ಕಲ್ಲುಗಳನ್ನು ಕತ್ತರಿಸಿ ಜೋಡಿಸಿದ ನಿಖರತೆಯು ನಿಜಕ್ಕೂ ಅದ್ಭುತವಾಗಿದೆ. ವಿಶೇಷವಾಗಿ ಇದನ್ನು ಮಾಡಿದ ಯುಗವನ್ನು ಪರಿಗಣಿಸಿ. ಆಧುನಿಕ ಯಂತ್ರೋಪಕರಣಗಳನ್ನು ಕಲ್ಪಿಸಿಕೊಳ್ಳುವುದು ಸಹ ಯೋಚಿಸಲಾಗದ ಸಮಯ. ಮತ್ತು ಇನ್ನು ಈ ಕಲ್ಲುಗಳ ನಡುವೆ ಕಾಗದದಷ್ಟು ತೆಳುವಾದ ಅಂತರವೂ ಇಲ್ಲ. ನಾವು ಸಾಂಪ್ರದಾಯಿಕ ರೋಮನ್ ರಚನೆಗಳನ್ನು ಅಧ್ಯಯನ ಮಾಡಿದರೆ ಅವರ ಗಮನವು ಹೆಚ್ಚಾಗಿ ಸೌಂದರ್ಯಶಾಸ್ತ್ರ ಮತ್ತು ಸೌಂದರ್ಯದ ಮೇಲೆ ಪ್ರಭಾವ ಬೀರುತ್ತಿತ್ತು ಎಂದು ನಾವು ಕಂಡುಕೊಳ್ಳುತ್ತೇವೆ. ಅವರು ತಮ್ಮ ಕರಕುಶಲತೆಯಿಂದ ಜಗತ್ತನ್ನು ಮೆಚ್ಚಿಸಲು ಬಯಸಿದ್ದರು. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಟ್ರಿಲಿಥಾನ್ ಕಲ್ಲುಗಳು, ಈ ವಾಸ್ತುಶಿಲ್ಪದ ಅದ್ಭುತಗಳು, ಹೂಳಲ್ಪಟ್ಟವುಗಳು ಮತ್ತು ಕೆಳಗಡೆ ಬಚ್ಚಿಡಲ್ಪಟ್ಟವುಗಳು. ಮತ್ತು ಇದು ಒಂದು ಪ್ರಬಲ ಪ್ರಶ್ನೆಯನ್ನು ಹುಟ್ಟುಹಾಕುತ್ತದೆ. ಈ ಒಂದು ನಾಗರಿಕತೆಯು ಅಂತಹ ಅಸಾಧಾರಣ ಸಾಧನೆಯನ್ನು ಮಾಡಲು ಸಮರ್ಥವಾಗಿದ್ದರೆ ಅವರು ಅದನ್ನು ಏಕೆ ಗುಪ್ತವಾಗಿಡುತ್ತಿದ್ದರು? ತಮ್ಮ ಎಂಜಿನಿಯರಿಂಗ್ ಮತ್ತು ವಾಸ್ತುಶಿಲ್ಪದ ಪ್ರತಿಯೊಂದು ಅಂಶವನ್ನು ದಾಖಲಿಸಲು ಹೆಸರುವಾಸಿಯಾದ ಪ್ರಾಚೀನ ರೋಮನ್ನರು ಈ ಬೃಹತ್ ಕಲ್ಲುಗಳು ಟ್ರಿಲಿಥಾನ್ ಅನ್ನು ಇಲ್ಲಿಗೆ ಹೇಗೆ ತರಲಾಯಿತು ಎಂಬುದರ ಕುರಿತು ಒಂದು ದಾಖಲೆಯನ್ನು ಕೂಡ ಬರೆಯಲಿಲ್ಲ. ಬದಲಾಗಿ ಅವರು ಈ ಮೊದಲೇ ಅಸ್ತಿತ್ವದಲ್ಲಿರುವ ಅಡಿಪಾಯದ ಮೇಲೆ ತಮ್ಮ ಜುಪಿಟರ್ ದೇವಾಲಯವನ್ನು ನಿರ್ಮಿಸಿದರು. ಇತಿಹಾಸಕಾರರ ಪ್ರಕಾರ ರೋಮನ್ನರು ಹೊಂದಿದ್ದ ಅತಿದೊಡ್ಡ ಕ್ರೇನ್ಗಳು ಕೇವಲ ಅರವತ್ತು ಟನ್ಗಳನ್ನು ಮಾತ್ರ ಎತ್ತುವ ಸಾಮರ್ಥ್ಯವನ್ನು ಹೊಂದಿತ್ತು. ಒಂಬೈನೂರ ಟನ್ ತೂಕದ ಈ ಕಲ್ಲುಗಳಿಗೆ ಹೋಲಿಸಿದರೆ ಇದು ಅಸಂಭವ, ಇದು ಅಸಾಧ್ಯ. ಅಲ್ಲದೆ ರೋಮನ್ನರು ಕಲ್ಲುಗಳನ್ನು ಎತ್ತಲು ವಿಶೇಷ ತಂತ್ರವನ್ನು ಬಳಸಿದರು. ಅವರು ಲೆವಿಸ್ ರಂಧ್ರಗಳನ್ನು ಕೊರೆಯುತ್ತಾರೆ. ಕ್ರೇನ್ಗಳನ್ನು ಬಳಸಿಕೊಂಡು ಎತ್ತಲಾದ ಹೆಚ್ಚಿನ ರೋಮನ್ ಯುಗದ ಬ್ಲಾಕ್ಗಳಲ್ಲಿ ಕಂಡುಬರುವ ವಿಶಿಷ್ಟ ಗುರುತುಗಳು. ಆದರೆ ಇಲ್ಲಿ ಯಾವುದೇ ಲೆವಿಸ್ ರಂಧ್ರಗಳಿಲ್ಲ, ಯಾವುದೇ ಉಪಕರಣದ ಗುರುತುಗಳಿಲ್ಲ. ಈ ಕಲ್ಲುಗಳನ್ನು ಹೇಗೆ ಕತ್ತರಿಸಲಾಯಿತು, ಸ್ಥಳಾಂತರಿಸಲಾಯಿತು ಅಥವಾ ಇರಿಸಲಾಯಿತು ಎಂಬುದರ ಕುರಿತು ಯಾವುದೇ ದಾಖಲೆಯಿಲ್ಲ. ಆದ್ದರಿಂದ ಈ ಪ್ರಶ್ನೆ ಹಾಗೆ ಗುಪ್ತವಾಗಿ ಉಳಿದಿದೆ. ಇಂತಹ ಪಾಂಡಿತ್ಯದಿಂದ ಯಾರು ಕೆಲಸ ಮಾಡಿದರು? ಜುಪಿಟರ್ ದೇವಾಲಯದ ನಿಜವಾದ ಅಡಿಪಾಯವನ್ನು ಯಾರು ನಿರ್ಮಿಸಿದರು? ಅಂತಹ ಪರಿಪೂರ್ಣ ಮುಕ್ತಾಯದೊಂದಿಗೆ ಇತರ ಕಲ್ಲುಗಳನ್ನು ಯಾರು ಹಾಕಿದರು? ಈ ಸುಳಿವುಗಳನ್ನು ಆಧರಿಸಿ ಟ್ರಿಲಿಥನ್ ರೋಮನ್ ಸಾಮ್ರಾಜ್ಯಕ್ಕಿಂತ ಹಿಂದಿನದು ಎಂದು ಅನೇಕ ಸಂಶೋಧಕರು ನಂಬುತ್ತಾರೆ. ಹತ್ತು ಸಾವಿರ ವರ್ಷಗಳಷ್ಟು ಹಿಂದಿನದ್ದು, ಇಂದಿಗೂ ಅಸಾಧ್ಯವೆಂದು ಪರಿಗಣಿಸಲಾದ ಕೆಲಸ. ಯಾವ ಪ್ರಾಚೀನ ನಾಗರಿಕತೆಯು ಇದನ್ನು ಮಾಡಿತು ಮತ್ತು ಹೇಗೆ ಮಾಡಿತು? ಇದು ಒಂದು ರಹಸ್ಯವಾಗಿದೆ. ಇದು ಇತಿಹಾಸಕಾರರು ಮತ್ತು ವಿಜ್ಞಾನಿಗಳನ್ನು ಒಂದೇ ರೀತಿ ಗೊಂದಲಗೊಳಿಸುತ್ತದೆ. ಇಂದಿನವರೆಗೂ ಇದನ್ನು ಹೇಗೆ ಮಾಡಲಾಯಿತು ಎಂಬುದನ್ನು ಪುರಾತತ್ವಜ್ಞರು ವಿವರಿಸಲು ಸಾಧ್ಯವಾಗಲಿಲ್ಲ. ಒಂದು ಕ್ಷಣ ಟ್ರಿಲಿಥಾನ್ ಅನ್ನು ಪಕ್ಕಕ್ಕೆ ಬಿಟ್ಟು ಜುಪಿಟರ್ ದೇವಾಲಯದ ಸುತ್ತಲೂ ನೋಡೋಣ. ಟ್ರಿಲಿಥಾನ್ನಂತೆಯೇ ಬೃಹತ್ ಕಲ್ಲುಗಳನ್ನು ದೇವಾಲಯ ಸಂಕೀರ್ಣದೊಳಗೆ ಹಲವಾರು ಸ್ಥಳಗಳಲ್ಲಿ ಕಾಣಬಹುದು. ಇದನ್ನು ನೋಡಿ, ಮೆಟ್ಟಿಲುಗಳ ಪಕ್ಕದಲ್ಲಿ ಇರಿಸಲಾದ ಎಂಟುನೂರು ಟನ್ ತೂಕದ ಕಲ್ಲು. ಅದನ್ನು ಹೇಗೆ ಸ್ಥಳಾಂತರಿಸಲಾಗಿದೆ ಎಂದು ಊಹಿಸಿಕೊಳ್ಳುವುದು ಕೂಡ ಅಗಾಧವಾಗಿದೆ. ಈಗ ಸಂಕೀರ್ಣದ ದಕ್ಷಿಣ ಗೋಡೆಗೆ ಹೋಗೋಣ. ಅಲ್ಲಿ ನೀವು ನಾನ್ನೂರರಿಂದ ಎಂಟುನೂರು ಟನ್ಗಳ ನಡುವೆ ತೂಕವಿರುವ ಲೆಕ್ಕವಿಲ್ಲದಷ್ಟು ಕಲ್ಲಿನ ಬ್ಲಾಕ್ಗಳನ್ನು ಕಾಣಬಹುದು. ಇವುಗಳಲ್ಲಿ ಕೆಲವು ನೆಲದ ಮೇಲೆ ಇರುತ್ತವೆ ಮತ್ತು ಕೆಲವು ಭೂಗತ ಆಳಕ್ಕೆ ಹೋಗುತ್ತವೆ. ಆದರೂ ಯಾರಿಗೂ ಎಷ್ಟು ಆಳ ಎಂದು ನಿಖರವಾಗಿ ತಿಳಿದಿಲ್ಲ. ಇನ್ನೂ ಆಶ್ಚರ್ಯಕರ ಸಂಗತಿಯೆಂದರೆ ಅವುಗಳ ನಿರ್ಮಾಣದಲ್ಲಿನ ನಿಖರತೆ. ಕಲ್ಲುಗಳನ್ನು ತುಂಬಾ ಸಂಪೂರ್ಣವಾಗಿ ಒಟ್ಟಿಗೆ ಜೋಡಿಸಲಾಗಿದೆ. ಅವುಗಳ ನಡುವಿನ ಗಡಿರೇಖೆಯು ಒಂದು ಮಿಲಿಮೀಟರ್ಗಿಂತ ಕಡಿಮೆ ಇದೆ. ಇದನ್ನು ಒಮ್ಮೆ ನೋಡಿದರೆ ನಿಮಗೆ ಅರ್ಥಮಾಡಿಕೊಳ್ಳಲು ಸುಲಭವಾಗಬಹುದು. ಇದು ಸಾಮಾನ್ಯ ಕೆಲಸವಲ್ಲ, ಇದು ಹೆಚ್ಚು ಸಂಕೀರ್ಣವಾದ ವಿಷಯ.
ಈಗ ಹತ್ತಿರದಿಂದ ನೋಡಿ. ಈ ದೈತ್ಯ ಕಲ್ಲುಗಳ ಮೇಲ್ಮೈಯಲ್ಲಿ ಕೆಲವು ವಿಚಿತ್ರ ಗುರುತುಗಳಿವೆ. ಆಧುನಿಕ ಗಣಿಗಾರಿಕೆ ಯಂತ್ರಗಳಿಂದ ಮಾಡಿದ ಕಡಿತಗಳನ್ನು ಹೋಲುವ ಗುರುತುಗಳು. ಈ ಚಡಿಗಳು ಹತ್ತು ಅಡಿಗಳವರೆಗೆ ವಿಸ್ತರಿಸುತ್ತವೆ ಮತ್ತು ಅವು ಪರಸ್ಪರ ಸಂಪೂರ್ಣವಾಗಿ ಸಮಾನಾಂತರವಾಗಿ ಚಲಿಸುತ್ತವೆ. ನಮಗೆ ತಿಳಿದಿರುವ ಪ್ರಾಚೀನ ಉಪಕರಣಗಳನ್ನು ನಾವು ಪರಿಗಣಿಸಿದರೆ ಅವುಗಳಲ್ಲಿ ಯಾವುದೂ ಅಂತಹ ಗುರುತುಗಳನ್ನು ರಚಿಸಲು ಸಾಧ್ಯವಾಗಲಿಲ್ಲ ಮತ್ತು ಮುಖ್ಯವಾಗಿ ಆ ಕಾಲದ ಯಾವುದೇ ಉಪಕರಣದ ಬಗ್ಗೆ ಇತಿಹಾಸಕಾರರಿಗೆ ಯಾವುದೇ ದಾಖಲೆಗಳಿಲ್ಲ. ವಾಸ್ತವವಾಗಿ ಪ್ರಪಂಚದಾದ್ಯಂತ ಇತರ ಪ್ರಾಚೀನ ಸ್ಥಳಗಳಲ್ಲಿ ಇದೇ ರೀತಿಯ ಉಪಕರಣಗಳ ಗುರುತುಗಳು ಕಂಡುಬಂದಿವೆ. ಚೀನಾದ ಯಾನ್ ಶಾನ್ ಕ್ವಾರಿಯಲ್ಲಿ ಹದಿನಾರು ಸಾವಿರ ಟನ್ ತೂಕದ ಕಲ್ಲಿನ ಬ್ಲಾಕ್ ಇದೆ ಮತ್ತು ಅದರಲ್ಲಿ ಅದೇ ರೀತಿಯ ಸಮಾನಾಂತರ ಯಂತ್ರ ಗುರುತುಗಳು ಕಂಡುಬರುತ್ತವೆ. ನಂತರ ಪೆಟ್ರಾ, ಜೋರ್ಡಾನ್ನಲ್ಲಿ ಪರ್ವತಗಳಲ್ಲಿ ಕೆತ್ತಿದ ಪ್ರಾಚೀನ ನಗರ, ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ. ಅಲ್ಲಿಯೂ ಕೂಡ ಇಂದಿನ ಮುಂದುವರಿದ ಯಂತ್ರಗಳಿಂದ ಮಾಡಲ್ಪಟ್ಟಂತಹ ಇದೇ ರೀತಿಯ ಕಡಿತ ಮತ್ತು ಮಾದರಿಗಳನ್ನು ನಾವು ನೋಡುತ್ತೇವೆ. ಇದು ಒಂದು ಪ್ರಬಲ ಪ್ರಶ್ನೆಗೆ ಕಾರಣವಾಗುತ್ತದೆ. ಪ್ರಾಚೀನ ನಾಗರಿಕತೆಗಳು ಇಂದು ನಾವು ನಂಬುವುದಕ್ಕಿಂತ ಹೆಚ್ಚು ಮುಂದುವರಿದ ತಂತ್ರಜ್ಞಾನವನ್ನು ಹೊಂದಿದ್ದ ನಾಗರಿಕತೆಗಳಾಗಿತ್ತೆ? ಆಧುನಿಕ ಉಪಕರಣಗಳಂತೆಯೇ ನಿಖರತೆಯೊಂದಿಗೆ ಕಲ್ಲುಗಳನ್ನು ಕತ್ತರಿಸಿ ರೂಪಿಸುವ ಸಾಮರ್ಥ್ಯವಿರುವ ತಂತ್ರಜ್ಞಾನ ಹೊಂದಿದ್ದರೆ? ಇಲ್ಲಿಯವರೆಗೆ ಇತಿಹಾಸಕಾರರು ಮತ್ತು ವಿಜ್ಞಾನಿಗಳು ಯಾವುದೇ ಕಾಂಕ್ರೀಟ್ ಪುರಾವೆಗಳನ್ನು ಕಂಡುಹಿಡಿಯಲಿಲ್ಲ. ಆದರೆ ಕಲ್ಲಿನಲ್ಲಿರುವ ಭೌತಿಕ ಪುರಾವೆಗಳನ್ನು ನಿರಾಕರಿಸಲಾಗುವುದಿಲ್ಲ. ಈಗ ಮೂಲ ಬಿಂದುವಿಗೆ ಹಿಂತಿರುಗಿ ನೋಡೋಣ. Trilithon ಸೇರಿದಂತೆ ಈ Baalbek ಕಲ್ಲುಗಳನ್ನು ಎಲ್ಲಿಂದ ತರಲಾಯಿತು? ಅದೇ ಕಲ್ಲುಗಣಿಯ ಸುತ್ತ ನೋಡೋಣ. ಈ ಕಲ್ಲು ಗಣಿ ಜುಪಿಟರ್ ದೇವಾಲಯದಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ ಮತ್ತು ನಮಗೆ ಅಲ್ಲಿ ಕಾಣಲು ಸಿಗೋದು ಇನ್ನೂ ಹೆಚ್ಚು ನಿಗೂಢವಾಗಿದೆ. ಇದನ್ನು ಸುಣ್ಣದ ಕಲ್ಲಿನ ಗಣಿ ಎಂದು ಕರೆಯಲಾಗುತ್ತದೆ. ಇಂದಿಗೂ ಕೂಡ ಅರ್ಧ ಕತ್ತರಿಸಿದ ಕಲ್ಲುಗಳು ಇಲ್ಲಿ ಬಿದ್ದಿರುವುದನ್ನು ನೀವು ನೋಡಬಹುದು. ಅವುಗಳಲ್ಲಿ ಇದುವರೆಗೆ ಪತ್ತೆಯಾದ ಅತ್ಯಂತ ನಿಗೂಢ ಮತ್ತು ಬೃಹತ್ ಕಲ್ಲುಗಳಲ್ಲಿ ಒಂದಾಗಿದೆ. ಇದನ್ನು ಗರ್ಭಿಣಿ ಮಹಿಳೆಯ ಕಲ್ಲು ಎಂಬ ಕುತೂಹಲಕಾರಿ ಹೆಸರಿನಿಂದ ಕರೆಯಲ್ಪಡಲಾಗುತ್ತದೆ. ಈ ಹೆಸರು ಹೇಗೆ ಬಂತು ಎಂಬುದರ ಹಿಂದೆ ಅನೇಕ ಕಥೆಗಳಿವೆ. ಆದರೆ ನಿಜವಾಗಿಯೂ ಆಶ್ಚರ್ಯಕರವಾದದ್ದು ಅದರ ಗಾತ್ರ ಮತ್ತು ತೂಕ. ಈ ಬೃಹತ್ ಕಲ್ಲು ಸುಮಾರು ಅರವತ್ತೆಂಟು ಅಡಿ ಉದ್ದ, ನಲವತ್ತು ಅಡಿ ಎತ್ತರ ಮತ್ತು ನಲವತ್ತು ಅಡಿ ಅಗಲ ಮತ್ತು ಅದರ ತೂಕ ಒಂದು ಸಾವಿರ ಇನ್ನೂರ ಟನ್ಗಳು ಎಂದು ಅಂದಾಜಿಸಲಾಗಿದೆ. ಅದು ನಾಲ್ಕು ಬೋಯಿಂಗ್ ಸೆವೆನ್ ಫೋರ್ ಸೆವೆನ್ ವಿಮಾನಗಳಿಗೆ ಸಮನಾಗಿರುತ್ತದೆ. ಕಲ್ಲು ಸ್ವಲ್ಪ ಕೋನದಲ್ಲಿದೆ ಮತ್ತು ಅದರ ಕೆಳಭಾಗವು ಇನ್ನೂ ತಳಪಾಯಕ್ಕೆ ಅಂಟಿಕೊಂಡಿರುತ್ತದೆ. ಇದನ್ನು ಕತ್ತರಿಸುತ್ತಿದ್ದವರಿಗೆ ಅದನ್ನು ಸಂಪೂರ್ಣವಾಗಿ ಬೇರ್ಪಡಿಸಲು ಎಂದಿಗೂ ಅವಕಾಶ ಸಿಗಲಿಲ್ಲ ಎಂದು ತೋರುತ್ತದೆ. ಬಹುಶಃ ಅವರು ಆ ಕೆಲಸವನ್ನು ಮಧ್ಯದಲ್ಲಿಯೇ ಕೈಬಿಡಬೇಕಾಯಿತು. ಇಲ್ಲದಿದ್ದರೆ ಈ ಕಲ್ಲು ಇಂದು ಜುಪಿಟರ್ ದೇವಾಲಯದ ಪಕ್ಕದಲ್ಲಿ ನಿಂತಿರಬಹುದಿತ್ತು. ಪುರಾತತ್ವಜ್ಞರು ಈ ಕಲ್ಲಿನ ಕೆಳಭಾಗವನ್ನು ಪರಿಶೀಲಿಸಿದಾಗ ದೇವಾಲಯದ ಸುತ್ತಲಿನ ಇತರ ಬೃಹತ್ ಬ್ಲಾಕ್ಗಳಲ್ಲಿ ಕಂಡುಬರುವ ಅದೇ ವಿಶಿಷ್ಟ ಉಪಕರಣ ಗುರುತುಗಳನ್ನು ಅವರು ಕಂಡುಕೊಂಡರು. ಕುತೂಹಲಕಾರಿಯಾಗಿ ಈ ಗರ್ಭಿಣಿ ಮಹಿಳೆ ಕಲ್ಲಿನ ಪ್ರತಿಕೃತಿಯನ್ನು ಸ್ವಿಟ್ಜರ್ಲ್ಯಾಂಡ್ನ ಜಂಗ್ಪ್ರಖ ಪಾರ್ಕ್ನಲ್ಲಿ ಪ್ರದರ್ಶಿಸಲಾಗಿದೆ. ಅದರ ಸುತ್ತಲೂ ನೀವು ಆಧುನಿಕ ಕಾಲದ ಕ್ರೇನ್ಗಳ ಮಾದರಿಗಳನ್ನು ನೋಡುತ್ತೀರಿ. ಈ ಪ್ರದರ್ಶನವು ಇಂದಿನ ತಂತ್ರಜ್ಞಾನದೊಂದಿಗೆ ಕೂಡ ಈ ಕಲ್ಲನ್ನು ಎತ್ತಲು ಕನಿಷ್ಠ ಇಪ್ಪತ್ತು ಕ್ರೇನ್ಗಳು ಒಟ್ಟಾಗಿ ಕೆಲಸ ಮಾಡುತ್ತವೆ ಎಂದು ತೋರಿಸಲು ಉದ್ದೇಶಿಸಲಾಗಿದೆ ಮತ್ತು ಕ್ರೇನ್ಗಳು ಕಾರ್ಯನಿರ್ವಹಿಸಲು ಅದರ ಸುತ್ತಲೂ ಐವತ್ತು ಅರವತ್ತು ಅಡಿ ತೆರೆದ ಸ್ಥಳವಿದ್ದರೆ ಮಾತ್ರ ಸಾಧ್ಯ. ಈ ಹಿಂದೆ ಗರ್ಭಿಣಿ ಮಹಿಳೆ ಕಲ್ಲು ಭಾಗಶಃ ಭೂಮಿಯಲ್ಲಿ ಹೂತುಹೋಗಿದೆ ಎಂದು ನಂಬಲಾಗಿತ್ತು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆರ್ಕಿಯೋಲಜಿಸ್ಟ್ ತಂಡವು ರಿಸರ್ಚ್ ನಡೆಸಿತು ಮತ್ತು ಅವರು ಆಘಾತಕಾರಿ ಆವಿಷ್ಕಾರವನ್ನು ಮಾಡಿದರು. ನೆಲದ ಕೆಳಗಿರುವ ಕಲ್ಲಿನ ಭಾಗವು ತಳಪಾಯದೊಂದಿಗೆ ಬೆಸೆಯಲ್ಪಟ್ಟಿರಲಿಲ್ಲ. ಅದು ಪ್ರತ್ಯೇಕವಾಗಿತ್ತು. ತಳಭಾಗವನ್ನು ಹೊರತುಪಡಿಸಿ ಅದು ಇನ್ನೂ ಮೂಲ ಶಿಲಾಪದರವನ್ನು ಮುಟ್ಟಿತ್ತು. ಸಾವಿರಾರು ವರ್ಷಗಳಲ್ಲಿ ಮಣ್ಣಿನ ನೈಸರ್ಗಿಕ ಪದರವು ನಿರ್ಮಿಸಿದ ಕಲ್ಲನ್ನು ಆಳವಾಗಿ ಹೂತುಹಾಕಿತ್ತು. ಕಾಲಾನುಕ್ರಮವನ್ನು ಅರ್ಥಮಾಡಿಕೊಳ್ಳಲು ವಿಜ್ಞಾನಿಗಳು ಗಮನಿಸುತ್ತಾ, ಕೇವಲ ಒಂದು ಇಂಚು ಮಣ್ಣು ನೈಸರ್ಗಿಕವಾಗಿ ಸಂಗ್ರಹವಾಗಲು ಸುಮಾರು ಎಂಬತ್ತರಿಂದ ಒಂದು ನೂರು ವರ್ಷಗಳು ಬೇಕಾಗುತ್ತದೆ. ನಾವು ಹಳೆಯ ಛಾಯಾಚಿತ್ರಗಳನ್ನು ನೋಡಿದರೆ ಗರ್ಭಿಣಿ ಮಹಿಳೆಯ ಕಲ್ಲನ್ನು ಒಮ್ಮೆ ಸುಮಾರು ಹತ್ತು ಅಡಿ ಆಳದಲ್ಲಿ ಹೂಳಲಾಗಿತ್ತು. ಇದರರ್ಥ ನೂರಾಇಪ್ಪತ್ತು ಇಂಚುಗಳು. ಒಂದು ಇಂಚು ಮಣ್ಣು ರೂಪುಗೊಳ್ಳಲು ಸುಮಾರು ಎಂಬತ್ತು ವರ್ಷಗಳನ್ನು ತೆಗೆದುಕೊಂಡರೆ ನೂರಾಇಪ್ಪತ್ತು ಇಂಚುಗಳು ಸಂಗ್ರಹವಾಗಲು ಸುಮಾರು ತೊಂಬತ್ತಾರು ಸಾವಿರ ವರ್ಷಗಳು ಬೇಕಾಗುತ್ತದೆ. ಸರಿಸುಮಾರು ಹತ್ತು ಸಾವಿರ ವರ್ಷಗಳ ಹಿಂದೆ ಶಿಲಾಯುಗದಲ್ಲಿ ಮಾನವರು ಇಂತಹ ಸವಾಲಿನ ಸಾಧನೆಯನ್ನು ಮಾಡಬಹುದೆಂದು ಊಹಿಸುವುದು ಕೂಡ ಕಷ್ಟದ ಕೆಲಸ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಸ್ಥಳದಲ್ಲಿ ಎಸ್ಕವೇಷನ್ ನಡೆಸಿದಾಗ ಮತ್ತೊಂದು ಅದ್ಭುತ ಆವಿಷ್ಕಾರವನ್ನು ಮಾಡಲಾಯಿತು. ಗರ್ಭಿಣಿ ಮಹಿಳೆ ಕಲ್ಲಿನ ಪಕ್ಕದಲ್ಲಿ ಸಂಪೂರ್ಣವಾಗಿ ಹೂಳಲಾದ ಮತ್ತೊಂದು ಬೃಹತ್ ಕಲ್ಲು. ಅಂದಾಜಿನ ಪ್ರಕಾರ ಹೊಸದಾಗಿ ಕಂಡುಬಂದ ಈ ಬ್ಲಾಕ್ ಸಾವಿರದ ಆರುನೂರ ಐವತ್ತು ಟನ್ ಭಾರವಿದೆ. ಮರೆತುಹೋದ ಕಲ್ಲು ಎಂದು ಕರೆಯಲ್ಪಡುವ ಇದನ್ನು ಯಾವುದೋ ತಿಳಿದಿರುವ ಕ್ವಾರಿಯಿಂದ ಕೆತ್ತಿದ ಅತಿದೊಡ್ಡ ಕಲ್ಲಿನ ಬ್ಲಾಕ್ ಎಂದು ಪರಿಗಣಿಸಲಾಗಿದೆ. ಮತ್ತು ಇನ್ನೂ ಹೆಚ್ಚಿನದು, ಇದು ಗೋಚರಿಸುವ ಭಾಗ ಮಾತ್ರ. ಅದರಲ್ಲಿ ಹೆಚ್ಚು ಭಾಗ ಭೂಮಿಯಡಿಯಲ್ಲಿ ಹೂಳಲ್ಪಟ್ಟಿದೆ. ಎಷ್ಟು ಎಂದು ಯಾರಿಗೂ ತಿಳಿದಿಲ್ಲ. ಈ ಕಲ್ಲು ಇಂದಿನ ವಿಜ್ಞಾನಿಗಳು, ಎಂಜಿನಿಯರ್ಗಳು ಮತ್ತು ಪುರಾತತ್ವಜ್ಞರಿಗೆ ನಿಗೂಢವಾಗಿಯೇ ಉಳಿದಿದೆ. ಸಾವಿರಾರು ವರ್ಷಗಳ ಹಿಂದೆ ಅಂತಹ ಕಲ್ಲುಗಳನ್ನು ಕತ್ತರಿಸಲು, ಸಾಗಿಸಲು ಮತ್ತು ಪರಿಪೂರ್ಣವಾಗಿ ಇರಿಸಲು ಬಳಸಿದ ವಿಧಾನಗಳು ಪ್ರಾಚೀನ ನಾಗರಿಕತೆಗಳನ್ನು ಬಿಟ್ಟು ಆಧುನಿಕ ನಿರ್ಮಾಣಕಾರರ ಸಾಮರ್ಥ್ಯಗಳನ್ನು ಹದ್ದು ಮೀರಿ ನಿಲ್ಲಿಸುತ್ತದೆ. ಇದಲ್ಲದೆ ಕ್ವಾರಿಯಿಂದ Baalbekಗೆ ಕಲ್ಲಿನ ಸಾಗಾಟವು ಸುಲಭವಾಗಿರಲಿಲ್ಲ. ಇದು ಒರಟಾದ ಪರ್ವತ ಪ್ರದೇಶದ ಮೇಲೆ ಹತ್ತುವಿಕೆಗೆ ಚಲಿಸುವುದನ್ನು ಒಳಗೊಂಡಿತ್ತು. ಅಂತಹ ಬೃಹತ್ ಬ್ಲಾಕ್ಗಳನ್ನು ಸಾಗಿಸಲು ನಿರ್ಮಿಸಲಾದ ಯಾವುದೇ ಮಾರ್ಗ ಅಥವಾ ರಸ್ತೆಯ ಯಾವುದೇ ಲಕ್ಷಣಗಳನ್ನು ಕಾಣಲು ಸಾಧ್ಯವಿಲ್ಲ. ಮತ್ತು ಬ್ಲಾಕ್ಗಳು ಹೇಗಾದರೂ Baalbek ಪ್ರದೇಶವನ್ನು ತಲುಪಿದರೂ ಕೂಡ ಅವುಗಳನ್ನು ಹೇಗೆ ಎತ್ತಿ ನಂಬಲಾಗದ ನಿಖರತೆಯೊಂದಿಗೆ ಹೊಂದಿಸಲಾಯಿತು? ಕೆಲವು ಸಂಶೋಧಕರು ಪ್ರಾಚೀನ ಜನಾಂಗದ ದೈತ್ಯರ ಸಾಧ್ಯತೆಯನ್ನು ಸೂಚಿಸುತ್ತಾರೆ. ಮಾನವರು ಅಸಾಧಾರಣವಾಗಿ ಎತ್ತರ ಮತ್ತು ಬಲಶಾಲಿಗಳಾಗಿದ್ದರು. ಇಂದು ನಮಗೆ ತಿಳಿದಿರುವುದಕ್ಕಿಂತ ಹೆಚ್ಚಿನ ಸಾಮರ್ಥ್ಯಗಳನ್ನು ಹೊಂದಿದ್ದರು. ಇದನ್ನು ಬೈಬಲ್ ಹಾಗೂ ಕುರಾನ್ ಮತ್ತು ಹಿಂದೂ ಧರ್ಮಗ್ರಂಥಗಳಂತಹ ಅನೇಕ ಧಾರ್ಮಿಕ ಗ್ರಂಥಗಳಲ್ಲಿ ಇಂತಹ ಶಕ್ತಿಶಾಲಿ ಜೀವಿಗಳನ್ನು ಉಲ್ಲೇಖಿಸುತ್ತವೆ. ಕೆಲವರನ್ನು ನೆಪಿಲಿಮ್ ಎಂದು ಕರೆಯಲಾಗುತ್ತಿತ್ತು. ಕೆಲವರು ನೂರರಿಂದ ನಾನ್ನೂರ ಐವತ್ತು ಅಡಿ ಎತ್ತರ ಎಂದು ಹೇಳಲಾಗುತ್ತಿತ್ತು ಮತ್ತು ಅತಿಮಾನುಷ ಶಕ್ತಿಯನ್ನು ಹೊಂದಿದ್ದರು ಎನ್ನಲಾಗುತ್ತದೆ. ವೈಜ್ಞಾನಿಕ ಕಾದಂಬರಿ ಚಲನಚಿತ್ರದಂತೆಯೇ ಅಂತಹ ಜನಾಂಗ ಅಸ್ತಿತ್ವದಲ್ಲಿದ್ದರೆ ಬಹುಶಃ ಅವರಿಗೆ Baalbekನ ಕಲ್ಲುಗಳನ್ನು ಎತ್ತುವುದು ಮತ್ತು ಇಡುವುದು ಅಸಾಧ್ಯವಾದ ಕೆಲಸವಾಗಿರಲಿಲ್ಲ. Baalbekನ ರಹಸ್ಯಗಳ ಈ ಅದ್ಭುತ ಪ್ರಯಾಣವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ನಿಮಗೆ ಇದು ಆಕರ್ಷಕವೆನಿಸಿದರೆ ಲೈಕ್ ಮಾಡಲು, ಶೇರ್ ಮಾಡಲು ಮತ್ತು ಕಾಮೆಂಟ್ ಮಾಡಲು ಮರೆಯಬೇಡಿ. ನಿಮ್ಮ ಬೆಂಬಲ ಅದು ನಮ್ಮ ಜಗತ್ತು. ತರ್ಕ ತ್ರೀ ಸಿಕ್ಸ್ಟಿಯನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲಾ ಪ್ರೀತಿಯ ವೀಕ್ಷಕರಿಗೆ ಧನ್ಯವಾದಗಳು. ಮತ್ತೊಂದು ಅದ್ಭುತ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗಲು ಸಬ್ಸ್ಕ್ರೈಬ್ ಮಾಡಲು ಮಿಸ್ ಮಾಡಬೇಡಿ. ಪ್ರಪಂಚದ ಇನ್ನೊಂದು ಕುತೂಹಲಕಾರಿ ವಿಷಯದೊಂದಿಗೆ ಮತ್ತೊಮ್ಮೆ ಭೇಟಿಯಾಗುತ್ತೇವೆ.